ಭಿಕ್ಷೆ ಹಾಕೋ ಭಿಕ್ಷೆಗೆ ಬಂದಿದ್ದೇನೆ. ಭಿಕ್ಷೆ ಹಾಕೋ ಭಿಕ್ಷೆಗೆ ಬಂದಿದ್ದೇನೆ. ಭಿಕ್ಷೆ ಹಾಕೋ ಭಿಕ್ಷೆಗೆ ಬಂದಿದ್ದೇನೆ. ಯಾರು ಇದ್ದೀರಾ? ಭಿಕ್ಷೆ ಹಾಕ್ದೇನೆ. ಯಾರು ಇದ್ದೀರಾ? ಭಿಕ್ಷೆ ಹಾಕೋ ಭಿಕ್ಷೆಗೆ ಬಂದಿದ್ದೇನೆ. ಅಮ್ಮ ತಾಯಿ, ಭಿಕ್ಷೆ ಹಾಕೋ ಭಿಕ್ಷೆಗೆ ಬಂದಿದ್ದೇನೆ. ಯಾರು ಇದ್ದೀರಾ? ಭಿಕ್ಷೆ ಹಾಕೋ ಭಿಕ್ಷೆಗೆ ಬಂದಿದ್ದೇನೆ.
ಏನಜ್ಜಿ, ರಾತ್ರಿ ಟೈಮ್ ಬಂದು ನಮಗೆಲ್ಲ ಕಾಟ ಕೊಡ್ತಿದೀಯ?
ಭಿಕ್ಷೆ ಬೇಕಾ ಭಿಕ್ಷೆ? ಭಿಕ್ಷೆ ಬೇಕಾ ಭಿಕ್ಷೆ? ಭಿಕ್ಷೆ.
ಬೆಳಗ್ಗಿನಾಗ ಬರ್ಬೇಕು ತಾನೆ? ನಮಗೆಲ್ಲ ನೀವು ಬಂದು ತೊಂದರೆ ಮಾಡಬೇಡ. ಬೆಳಗಿನಾಗ ಬಂದು ಭಿಕ್ಷೆ ಬೇಡು. ರಾತ್ರಿ ಎಲ್ಲ ಬಂದು ಭಿಕ್ಷೆ ಬೇಕು ಭಿಕ್ಷೆ ಬೇಕು ಅಂದ್ರೆ ಯಾರು ಎದ್ದಿರ್ತಾರೆ? ನೀನು ಬೆಳಗಿನಾಗ ಬಾ, ನಮಗೆಲ್ಲ ತೊಂದರೆ ಕೊಡಬೇಡ. ನೀನು ಇಲ್ಲಿಂದ ಓಡೋ ನೀನು, ತಗೋ ಭಿಕ್ಷೆಯ.
<laughs> ನಾನು ಭಿಕ್ಷೆ ಹಾಕಕ್ ಬಂದಿರೋದು, ಭಿಕ್ಷೆ ತಾಣಕ್ ಬಂದಿಲ್ಲ. ಈಗ ತಗ, ಮಲ್ಗತ್ತಿ ತಾನೆ? ರಾತ್ರಿ ಬಿಡಿ ಮಲ್ಗು, ನೀನಿನ್ನ ಜೀವನದಲ್ಲಿ ಮೇಲೆ ಎದಳದೇ ಇಲ್ಲ. <laughs> ಭಿಕ್ಷೆ ಬೇಕಾ ಭಿಕ್ಷೆ? ನನ್ನ ಒಂದು ಋಣ ಈ ಮನೆಯ ಮೇಲೆ ಇದೆ. ಭಿಕ್ಷೆ ಬೇಕಾ ಭಿಕ್ಷೆ? ಭಿಕ್ಷೆ ಹಾಕಕ್ ಬಂದಿದ್ದೇನೆ. ಯಾರಿಗಾದ್ರೂ ಭಿಕ್ಷೆ ಬೇಕಾ ಭಿಕ್ಷೆ?
ರಾತ್ರಿ ಮುಗೀತು, ಬೆಳಗ್ಗೆ ಆಯ್ತು. ಭೀಮಯ್ಯ ಸತ್ತು ಬಿದ್ದಿರೋದನ್ನು ನೋಡಿ ಜನರೆಲ್ಲ, ಯಾಕೆ ಭೀಮಯ್ಯ ಈ ರೀತಿ ಭೀಮಯ್ಯ ಮನೆಯ ಮುಂದೆ ಎಲ್ಲ ರಕ್ತ ಚೆಲ್ಲಿ ಈ ತರ ಸತ್ತು ಬಿದ್ದನಲ್ಲ, ಏನಿರ್ಬೋದು, ನಮ್ಮ ಊರಿಗೆ ಯಾವ್ದಾರ ಕೆಟ್ಟ ದುಷ್ಟಶಕ್ತಿ ಏನಾರ ಬಂದಿತಾ ಅಂದುಕೊಳ್ಳುತ್ತಾರೆ.
ಮತ್ತೆ ರಾತ್ರಿ ಆಯಿತು.
ಭಿಕ್ಷೆ ಹಾಕೋ ಭಿಕ್ಷೆಗೆ ಬಂದಿದ್ದೇನೆ. ಯಾರು ಇದ್ದೀರಾ? ಭಿಕ್ಷೆ ಹಾಕೋ ಭಿಕ್ಷೆಗೆ ಬಂದಿದ್ದೇನೆ. ನಿಮ್ಮ ಮನೆ ಮುಂದೆ ಭಿಕ್ಷೆ ಹಾಕೋ ಭಿಕ್ಷೆಗೆ ಬಂದಿದ್ದೇನೆ. ಓ, ಅಲ್ಲೊಬ್ಬ ಮನುಷ್ಯ ಬರ್ತಿದ್ದಾನೆ, ಅವನಿಗೆ ಕೊಡಬೇಕು ನನ್ನ ಋಣಭಾರವನ್ನು. ಬರ್ಲಿ ಬರ್ಲಿ, ಅವನು ಏನಾರ ಮಾಡಿ ಅವನಿಗೆ ಕೊಡ್ಬೇಕಲ್ಲ. ಏನ್ ಮಾಡೋದೀಗ? ಓ, ಅವನಾಗಿ ಕರಿತಿದ್ದಾನೆ.
ಅಯ್ಯೋ ಅಯ್ಯೋ, ಕಾಪಾಡಿ ಕಾಪಾಡಿ, ಅಯ್ಯೋ ಅಯ್ಯೋ, ಕಾಪಾಡಿ ಕಾಪಾಡಿ.
ಈಗ ನಾನು ಅಲ್ಲಿ ಹೋಗ್ತೀನಿ. ಈಗ ಹೋಗಿ ಕೇಳ್ಬೇಕು ಅವನಿಗೆ. ನಿನ್ನನ್ನ ಕಾಪಾಡ್ತೀನಿ, ಆದ್ರೆ ನನ್ನ ಋಣವನ್ನು ನೀನು ಹೊತ್ಕೊಂತೀಯ? ನೀನು ನನ್ನ ಋಣವನ್ನು ಹೊತ್ಕೊಂತೀಯ ಅಂದ್ರೆ ಮಾತ್ರ ನಿನ್ನನ್ನು ನಾನು ಕಾಪಾಡ್ತೀನಿ. ಆಗ್ಬೋದಾ?
ಆಯ್ತು ಅಜ್ಜಿ, ನನ್ನನ್ನು ಕಾಪಾಡು, ನನ್ನನ್ನು ಕಾಪಾಡು, ಇದರಿಂದ ನನ್ನನ್ನು ಕಾಪಾಡು.
ತಗೋ ನನ್ನ ಋಣವನ್ನು.
ಈ ಕಾಲದಲ್ಲೂ ನಿಮ್ಮಂಥ ಇರೋದ್ರಿಂದಲೇ ಅಜ್ಜಿ ಸರಿಯಾದ ಟೈಮಿಗೆ ಮಳೆ ಬೆಳೆ ಆಗ್ತಿರೋದು. ನನ್ನ ಜೀವ ಹೋಗಿದ್ದ ಜೀವ ಬಂದಂತಾಯ್ತು ಅಜ್ಜಿ, ಬಂದಂತಾಯ್ತು.
ಎಲ್ಲೂ ಬಂತು ನಿನ್ನ ಜೀವ? ಇನ್ನು 2 ದಿನಗಳಲ್ಲಿ ನನ್ನ ಋಣವನ್ನು ತೀರಿಸಿಲ್ಲ ಅಂದ್ರೆ ನಿನ್ನ ಸಾವು ಖಚಿತ.
ಅಯ್ಯೋ, ಈ ಅಜ್ಜಿ ಏನು ಈ ಥರ ಹೇಳೋಯ್ತಲ್ಲ, ಇನ್ನು 2 ದಿನಗಳಲ್ಲಿ ನಾನು ಸಾಯ್ತೀನಿ ಅಂತವ. ಈಗ ಈ ಋಣವನ್ನು ಹೇಗೆ ತೀರ್ಸೋದು? ಅಯ್ಯೋ, ಒಳ್ಳೆ ಸಂಕಟಕ್ಕೆ ಸಿಗಾಕಣ್ಣಲ್ಲ ನಾನು, ಏನು ಮಾಡೋದು? ಅಯ್ಯೋ, ಒಂದು ರಾತ್ರಿ ಕಳೆದೋತಲ್ಲಪ್ಪ, ಏನ್ ಮಾಡೋದು? ಸಮಸ್ಯೆ ಪರಿಹಾರ ಯಾರು ಹೇಳ್ತಾರಪ್ಪ? ಎದುರಿಗೆ ಊರಿನ ಗೌಡರು ಸಿಗುತ್ತಾರೆ. ಅವರು ಹೀಗೆ ಕೇಳುತ್ತಾರೆ, ಹೇ, ಯಾರು ನೀನು? ಈ ಊರಿನವನಲ್ಲ ನೀನು, ನಾನು ಇಲ್ಲಿ ನಿನ್ನನ್ನು ನೋಡಿಲ್ಲ.
ಆದ್ರೆ ತುಂಬಾ ಬೇಜಾರಾಗಿದ್ದೀಯಲ್ಲ, ನಿನ್ನ ಸಮಸ್ಯೆ ಏನು ನನ್ನ ಹತ್ರ ಹೇಳಿಕೋ. ನಾನು ಈ ಊರಿನ ಗೌಡ್ರು, ನಿನ್ನ ಸಮಸ್ಯೆಗೆ ನಾನು ಪರಿಹಾರ ಮಾಡುತ್ತೇನೆ. ಏನಾಯ್ತು ನಿನಗೆ ಹೇಳು. ಗೌಡ್ರೆ, ರಾತ್ರಿ ನಡ್ಕೊಂಡ್ ಬರ್ಬೇಕಾದ್ರೆ ತುಂಬಾ ಸುಸ್ತಾಗಿ ಬಿದ್ದ್ಬಿಟ್ಟೆ. ಅವಾಗ ಒಂದು ಮುದುಕಿ ಬಂದು ನನ್ನನ್ನು ಬದುಕಿಸಿಳು. ಆದ್ರೆ ಸಮಸ್ಯೆ ಏನಂದ್ರೆ ಅವಳು ಒಂದು ಋಣಭಾರವನ್ನು ಕೊಟ್ಟಿದ್ದಾಳೆ, ಅದು ತೀರ್ಸಿಲ್ಲ ಅಂದ್ರೆ 2 ದಿನಗಳಲ್ಲಿ ನಾನು ಸಾಯ್ತೀನಂತೆ ಗೌಡ್ರೆ. ಓ, ಹೀಗೆಲ್ಲ ಆಯ್ತಾ? ನನಗೂ ಗೊತ್ತಾಗ್ತಿಲ್ಲ. ನಾನು ಈ ಊರಿನ ಗೌಡ್ರೆ ಆಗಿರ್ಬೋದು, ಆದ್ರೆ ಪಕ್ಕದಲ್ಲಿ ಒಂದು ದೇವಸ್ಥಾನದಲ್ಲಿ ಒಬ್ರು ಸ್ವಾಮೀಜಿ ಇದ್ದಾರೆ. ನಿನ್ನ ಪರಿಹಾರವನ್ನು ಅವ್ರು ಹೇಳ್ತಾರೆ, ನೀನು ಅಲ್ಲಿ ಹೋಗು, ನಿನಗೆ ಒಳ್ಳೇದಾಗೆ ಆಗುತ್ತೆ, ಆ ದೇವರು ಕಾಪಾಡುತ್ತಾನೆ. ಓ, ಹಾಗಾದ್ರೆ ಮೊದಲು ನಾನು ಆ ಸ್ವಾಮಿಗಳ ಹತ್ರ ಹೋಗಬೇಕು. ಆ ದೇವಸ್ಥಾನ ಹತ್ರ ಹೋಗ್ಬಿಟ್ಟು ಸ್ವಾಮಿಗಳ ಹತ್ರನೇ ಕೇಳ್ತೀನಿ ಇದಕ್ಕೆ ಪರಿಹಾರ ಏನು ಅಂತ. ಓ ತಾಯಿ, ಓ ಜಗನ್ಮಾತೆ, ಕೆಟ್ಟ ಶಕ್ತಿಗಳಿಂದ ನಮ್ಮನ್ನು ಕಾಪಾಡುತ್ತಾಯೇ, ಕಾಪಾಡು. ಸ್ವಾಮಿಗಳಿಗೆ ನಮೋ ನಮಃ, ಸ್ವಾಮಿಗಳಿಗೆ ನಮೋ ನಮಃ, ಸ್ವಾಮಿಗಳೇ ನಮ್ಮನ್ನು ಕಾಪಾಡು, ನಮ್ಮನ್ನು ಕಾಪಾಡಿ ಸ್ವಾಮಿಗಳೇ, ನಮ್ಮನ್ನು ಕಾಪಾಡಿ ಸ್ವಾಮಿಗಳೇ, ನಮ್ಮನ್ನು ಕಾಪಾಡಿ.
ಆವಾಗ ಸ್ವಾಮಿಗಳು ಪೂಜೆಯಿಂದ ಎದ್ದು ಬಂದು ಆ ವ್ಯಕ್ತಿ ಹತ್ರ ಹೀಗೆ ಕೇಳುತ್ತಾರೆ,
ನಿನ್ನ ಸಮಸ್ಯೆ ಏನು ಅಂತ ನನಗೆ ಗೊತ್ತಾಗಿದೆ, ನಡಿ ಹೋಗೋಣ.
ಹಾಗಂತ ಕೂಡಲೇ ಆ ವ್ಯಕ್ತಿಗೆ ತುಂಬಾ ಖುಷಿ ಆಯ್ತು. ಖುಷಿಯಿಂದ ಹೊರಡುತ್ತಾರೆ ಅಲ್ಲಿಂದ. ಭಿಕ್ಷೆ ಬೇಕೇನಮ್ಮ? ಭಿಕ್ಷೆ, ಭಿಕ್ಷೆ ಹಾಕೋ ಭಿಕ್ಷೆಗೆ ಬಂದಿದ್ದೇನೆ. ಭಿಕ್ಷೆ ಬೇಕಾ? ಭಿಕ್ಷೆ, ಭಿಕ್ಷೆ ಹಾಕೋ ಭಿಕ್ಷೆಗೆ ಬಂದಿದ್ದೇನೆ. ಭಿಕ್ಷೆ ಹಾಕೋ ಭಿಕ್ಷೆಗೆ ಬಂದಿದ್ದೇನೆ. ಯಾರು ಇದ್ದೀರಾ ಮನೆಯಲ್ಲಿ? ಭಿಕ್ಷೆ ಹಾಕೋ ಭಿಕ್ಷೆಗೆ ಬಂದಿದ್ದೇನೆ. ಯಾರು ಇದ್ದೀರಾ ಮನೆಯಲ್ಲಿ? ಇವತ್ತ ರಾತ್ರಿನೇ ಅದಕ್ಕೆ ಪರಿಹಾರ ನೀಡಬೇಕೆಂದಾಗ ಆ ಮುದುಕಿಯನ್ನು ಹುಡುಕುತ್ತಾ ಓಡುತ್ತಾರೆ. ಆ ಕ್ಷಣದಲ್ಲಿ,
ಗುರುಗಳೇ ನೋಡಿ, ಅಲ್ಲಿ ನಿಂತಿದ್ದಾಳಲ್ಲ ಅವಳೇ ಆ ಮುದುಕಿ. ನೀನು ಇನ್ನ 2 ದಿನಗಳಲ್ಲಿ ಸಾಯ್ತೀಯ ಎಂದು ನೀ ಅವಳ ಋಣಭಾರವನ್ನು ನನಗೆ ವಹಿಸಿದ್ದಲ್ಲ, ಅವಳೇ ಗುರುಗಳೇ, ಅವಳೇ ಮುದುಕಿ. ಆ ಮುದುಕಿ ಏನಾರ ಮಾಡಿ ಗುರುಗಳೇ, ದಯವಿಟ್ಟು ಏನಾರ ಮಾಡಿ ಗುರುಗಳೇ. ನೀನೀಗ ಏನು ಪ್ರಶ್ನೆ ಮಾಡಬೇಡ. ಆ ಋಣಭಾರವನ್ನು ಆ ಮನೆಯ ಹಿಂಭಾಗದಿಂದ ಹೋಗಿ ಆ ಮನೆಯವರ ಕೈಯಲ್ಲಿ ಕೊಟ್ಟು ಆ ಮುದುಕಿಗೆ ಕೊಡಿ ಎಂದು ಹೇಳು ಅಷ್ಟೇ. ಅವ್ರಿಗೂ ಏನು ನಡೆದಿದೆ ಎಂದು ಏನು ಹೇಳಬೇಡ, ಬೇಗ ಹೋಗು ಇಲ್ಲಿಂದ. ಆಯ್ತು ಗುರುಗಳೇ, ನಿಮ್ಮ ಆಶೀರ್ವಾದ ನನ್ನ ಮೇಲಿರಲಿ. ಆ ಕೆಲಸವನ್ನು ನಾನು ಮಾಡಿ ಬರುತ್ತೇನೆ ಗುರುಗಳೇ, ನನಗೆ ಆಶೀರ್ವಾದ ಮಾಡಿ.
ಗುರುಗಳು ಹೇಳಿದಾಗೆ ಮಾಡಬೇಕೆಂದು ಅವನು ಅಲ್ಲಿಂದ ಹೊರಡುತ್ತಾನೆ.
ಏ ಹುಡುಗ ನಿಂತ್ಕೋ, ಏ ಹುಡುಗ ನಿಂತ್ಕೋ, ನಾನು ಹೇಳಿಲ್ವಾ ನಿಂತ್ಕೋ ಅಂತ? ಏ ಹುಡುಗ ನಿಂತ್ಕೋ, ಈ ಕಡೆ ತಿರುಗು ನೋಡು. ಯಾರು ನೀವು? ಹೇಗೆ ಬಂದ್ರಿ ನಮ್ಮ ಮನೆ ಒಳಗಡೆಗೆ? ನೀವು ಹೇಗಿಂದ ಬಂದ್ರಿ ಅಂತ ಹೇಳಿ ನೀವು. ಇಲ್ಲ ಅಂದ್ರೆ ನೋಡಿ ನಾವು ಪೊಲೀಸ್ ಕರಿಬೇಕಾಗುತ್ತದೆ. ನೀನೀಗೇನು ಮಾತಾಡಬೇಡ, ಇದನ್ನ ತಗೊಂಡು ಆ ಹೊರಗಡೆ ಇರೋ ಆ ಭಿಕ್ಷೆಗೆ ಕೊಟ್ಟು ಬಾ, ಆಮೇಲೆ ಹೇಳ್ತೇನೆ ಏನು ಅಂತ ಎಂದು. ಆವಾಗ ಆ ಹುಡುಗ ಏನೂ ಮಾತನಾಡದೆ ಆ ವ್ಯಕ್ತಿ ಕೊಟ್ಟಿದ್ದನ್ನು ತೆಗೆದುಕೊಂಡು ಹೋಗುತ್ತಾನೆ. ಅಲ್ಲಿಂದ ಹೊರಗಡೆ ಬಂದು ನೋಡುತ್ತಾನೆ, ಒಂದು ಮುದುಕಿ ನಿಂತಿರುತ್ತಾಳೆ. ಅವನು ಏನೂ ಮಾತನಾಡದೆ ಆ ವ್ಯಕ್ತಿ ಕೊಟ್ಟಿದ್ದನ್ನು ಆ ಮುದುಕಿಗೆ ಕೊಡಬೇಕೆಂದು ಬಂದು ಆ ಮುದುಕಿಗೆ ಕೊಡುತ್ತಾಳೆ. ಕೊಟ್ಟ ತಕ್ಷಣನೇ ಆ ಮುದುಕಿ ಅಲ್ಲೇ ಸುಟ್ಟಿ ಹೋಗುತ್ತಾಳೆ. ಆ ಹುಡುಗನಿಗೆ ತುಂಬಾ ಗಾಬರಿ ಆಗುತ್ತದೆ.
ಮತ್ತೊಂದು ಕಡೆ ಆ ಹುಡುಗ ಆ ಗುರುಗಳು ಮತ್ತೆ ಆ ವ್ಯಕ್ತಿ ಬರೋದನ್ನ ಗಮನಿಸುತ್ತಾನೆ. ಆ ಗುರುಗಳನ್ನು ಕೇಳಬೇಕು ಅನ್ನೋದ್ರೊಳಗಡೆ ಗುರುಗಳು ಹೇಳುತ್ತಾರೆ,
ನೋಡು ರಾಮಯ್ಯ, ನಿನ್ನ ಕೈಯಲ್ಲೇ ಕೊಟ್ಟಿದ್ರೆ ಅದಕ್ಕೆ ಪರಿಹಾರ ಆಗಲ್ಲ ಅಂದೆ. ಈ ವಿಷಯ ಯಾರಿಗೆ ಗೊತ್ತಿಲ್ಲ, ಅವರ ಕೈಯಿಂದಲೇ ಕೊಟ್ಟರೆ ಮಾತ್ರ ಇದಕ್ಕೆ ಪರಿಹಾರ ಆಗುತ್ತೆ ಎಂದು ಈ ಕೆಲಸವನ್ನು ಮಾಡಿಸಿದ್ದು ನಾನು. ಗುರುಗಳೇ, ಇದರ ಅರ್ಥ ಅವರು ಮಾಡಿದ ಪಾಪವನ್ನು ಅವರೇ ಅನುಭವಿಸಬೇಕೆಂದು ತಾನೇ?
ಭಿಕ್ಷೆ ಹಾಕೋ ಭಿಕ್ಷೆಗೆ ಬಂದಿದ್ದೇನೆ, ಯಾರಿದ್ದೀರಾ? ಈ ವಿಡಿಯೋಗೆ ಲೈಕ್ ಮಾಡಲಿಲ್ಲ, ಶೇರ್ ಮಾಡಲಿಲ್ಲ ಅಂದ್ರೆ ನಿಮ್ಮ ಮನೆಗೆ ಬರುತ್ತೇನೆ. ಭಿಕ್ಷೆ ಹಾಕೋ ಭಿಕ್ಷೆಗೆ ಬಂದಿದ್ದೇನೆ, ಭಿಕ್ಷೆ ಹಾಕೋ ಭಿಕ್ಷೆಗೆ ಬಂದಿದ್ದೇನೆ.